ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಹೆಣ್ಣಲ್ಲಿ ಎಸ್ಪೆಷಲಿ ಈ ನಾಲ್ಕು ಗುಣಗಳು ಇರಬಾರ್ದು. So after the marriage actually ಈ ನಾಲ್ಕು ಗುಣಗಳು ಇತ್ತು ಅಂತ ಹೇಳಿದ್ರೆ ಮನೆ ಅದು ಏಳಿಗೆ ಆಗಲ್ಲ. ಅಂಡ್ ಮನೆಯಲ್ಲಿ ಕಿರಿಕಿರಿ ತಪ್ಪಲ್ಲ ಯಾವುದೇ ಕಾರಣಕ್ಕೂ. ಅಂಡ್ ಸರ್ವನಾಶ ಕೂಡ ಆಗ್ತಾ ಬರುತ್ತೆ ಮನೆ. ಸೊ ಏನ್ ಗುಣಗಳು ಅಂತ ಹೇಳಿ ನೋಡ್ತಾ ಹೋಗೋಣ ಒಂದೊಂದೇ ಪಾಯಿಂಟ್ಸ್. ಅಂಡ್ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಅಂಡ್ ಎಲ್ಲಾ ಫ್ಯಾಮಿಲಿ ಎಲ್ರಿಗೂ ಇರುತ್ತೆ, ಸೊ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ. ಫಸ್ಟ್ ಒಂದೇನಂದ್ರೆ, ಮನೆಯಲ್ಲಿ ನಡೀತಕ್ಕಂಥ ವಿಚಾರಗಳನ್ನ ಎಲ್ಲದನ್ನು ಕೂಡ ಹೊರಗಡೆ ಅಕ್ಕಪಕ್ಕದ ಮನೆಯವರಿಗೆ, ತಮ್ಮ ರಿಲೇಷನ್ಗಳಿಗೆ, ಬಂಧು ಬಳಗ ಎಲ್ಲರಿಗೂ ಕೂಡ ಹೇಳ್ಕೊಂಡ್ ಬರೋದು. ಮನೇಲಿ ಏನೇ ಸಣ್ಣ ಪುಟ್ಟ ಕಿರಿಕಾದ್ರೂ ಕೂಡ ಅಷ್ಟೇ, ಏನೇ ನಡೆದ್ರು ಕೂಡ ಎಲ್ಲದನ್ನು ತಗೊಂಡು ಎಲ್ಲರ ಹತ್ರ ಹೇಳ್ಕೊಂಡ್ ಬರುವಂತದ್ದು. ಸೊ ಈಗ ಮಾಡೋದ್ರಿಂದ ಏನಾಗತ್ತೆ, ಕೆಲವು ಹೆಣ್ಮಕ್ಳಿಗೆ ಇದು ಗೊತ್ತಾಗಲ್ಲ ಮೋಸ್ಟ್ಲಿ. ಹೇಳ್ಕೊಂಡ್ರೆ ಅವ್ರಿಗೆ ಮನ್ಸಿಗೆ ಸಮಾಧಾನ ಕೇಳ್ಕೊಬಹುದು. ಆದ್ರೆ ಇದನ್ನ ಹಿಂಗ್ ಹೇಳ್ತಾ ಬಂದಾಗ ಏನಾಗತ್ತೆ, ಆ ಮನೆ ಮರ್ಯಾದೆ ಪೂರಾ ಹೋಗುತ್ತೆ. ಅಂಡ್ ನೀವೇನ್ ಗಂಡ ಅಂತ, ಗಂಡನೇ ಸರ್ವಸ್ವ, ಗಂಡನೇ ದೇವ್ರು ಅನ್ಕೊಂಡ್ ನೀವ್ ಅನ್ಕೊಂಡಿರ್ತೀರಿ, ನಿಮ್ಮ ಗಂಡನ ಮರ್ಯಾದೆ ಕಂಪ್ಲೀಟ್ ಆಗಿ ನೀವೇ ತಗೊಳ್ತೀರಿ. ಪ್ರತಿ ಸಂಸಾರದಲ್ಲೂ ಕೂಡ ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಇದ್ದೇ ಇರತ್ತೆ. ಅದು ನಾಲ್ಕು ಗೋಡೆ ಮಧ್ಯೆ ಇರಬೇಕು, ಆ ನಾಲ್ಕು ಗೋಡೆ ದಾಟಿ ಹೋಗ್ಬಾರ್ದು. ಆಕ್ಚುಲಿ ಎಲ್ಲಾ ಸಿನಿಮಾಗಳನ್ನ ನೋಡಿರ್ತೀರಾ ಆಲ್ಮೋಸ್ಟ್ ನೀವು, ಕರೆಕ್ಟ್? ಅಂಡ್ ನಿಮ್ಮ ಮನೆ ಅದು, ನಿಮ್ ಮದುವೆ ಆಗಿ ಆ ಮನೆ ಕಾಲಿಟ್ಟಿದ್ದೀರಾ ಅಂದ್ಮೇಲೆ ನಿಮ್ಮ ಮನೆನೇ ಅದು. ನಾಳೆ ಆ ಮನೆಗೆ ನೀವೇ ಯಜಮಾನಿಕೆ ಆಗುವಂಥದ್ದು. ಸೊ ಇದನ್ನ ನೆನಪಲ್ಲಿ ಇಟ್ಕೋಬೇಕು, ನನ್ ಮನೆ ಮರ್ಯಾದೆ ನಾನೇ ತಕೊಳ್ಬೇಕಾ ಅಂತೇಳಿ. ಯಾಕಂದ್ರೆ ಇವತ್ತಿಗೆ ನಿಮ್ ಮುಂದೆ ಹ್ಞೂ ಅಂತ ಹೇಳೋ ಜನ ನಾಳೆ ಹಿಂದೆಯಿಂದ ಮಾತಾಡ್ತಾರೆ. ಅವ್ರೇ ನೆಟ್ಟಿಗಿದಾರಾ? ಅವ್ರ ಮನೇಲಿ ದಿನಾ ಕಿತ್ತಾಡ್ಕೊಳ್ತಾರೆ, ಅತ್ತೆ ಕಂಡ್ರೆ ಸೊಸೆ ಆಗಲ್ಲ, ಸೊಸೆ ಕಂಡ್ರೆ ಅತ್ತೆ ಆಗಲ್ಲ, ಗಂಡನ್ಗೆ ಅವ್ರಿಗೆ ಹೊಂದಾಣಿಕೆ ಇಲ್ಲ, ಇದೆಲ್ಲ ಮಾತಾಡ್ತಾರೆ. ಸೊ ನಿಮ್ಮ ಮನೇಲಿ ಇರ್ತಕ್ಕಂಥ ಸ್ಪೆಷಲಿ ನೆಗೆಟಿವ್ ವಿಚಾರಗಳನ್ನ ಯಾವುದೇ ಕಾರಣಕ್ಕೆ ಯಾರ ಹತ್ರನೂ ಹೇಳ್ಕೊಳಕ್ ಹೋಗ್ಬಿಡಿ. ಎಷ್ಟೋ ಜನ ಈ ವಿಚಾರದಲ್ಲಿ ಫೇಲ್ಯೂರ್ ಆಗ್ಬಿಡ್ತಾರೆ, ತಮ್ಮ ಸಮಾಧಾನಕ್ಕೋಸ್ಕರ ಹೋಗಿ ಹೋಗಿ ಮಾತಾಡ್ತಾರೆ. ಅಂಡ್ ಕೆಲಸ ಇದ್ರೆ ಅಷ್ಟೇ ಯಾರ್ದೋ ಮನೆ, ಕೆಲವ್ರು ಏನಂದ್ರೆ ಅಕ್ಕಪಕ್ಕದ ಮನೆಯವ್ರ ಇರ್ಬೇಕು, ಬೇರೆ ಟಾಪಿಕ್ ಮಾತಾಡ್ಬೇಕು, ಬೇಜಾರಾದಾಗ ಮಾತಾಡ್ಕೋಬೇಕು. ಬಿಟ್ರೆ ಖಾಲಿ ಹೋಗಿ ಅಲ್ಲಿ ಕೂತ್ಕೊಳ್ಳೋದು ಅದೆಲ್ಲ ಮಾಡಿ ಲೈಕ್ ನಿಮ್ಗೆ ನೀವೇ ಮಾಡ್ಕೊಳ್ಳುವಂತ ಒಂದು ದೊಡ್ಡ ಮುಟ್ಟಾಳ ಕೆಲಸ ಅದು ಆಕ್ಚುಲಿ. ಸೊ ಅದಕ್ಕೆ ಮನೇಲಿ ನಡೆಯುವಂತ ಯಾವ್ದೇ ಕೆಲಸಗಳನ್ನ ಅಥವಾ ಯಾವ್ದೇ ಕೆಟ್ಟ ಸಣ್ಣ ಪುಟ್ಟ ಗಲಾಟೆಗಳಾದ್ರೂ ಕೂಡ ಎಲ್ಲೂ ಹೇಳ್ಕೊಳಕ್ ಹೋಗ್ಬೇಡಿ, ನಿಮ್ಗೂ ಮರ್ಯಾದೆ ಕೊಡಲ್ಲ ನಾಳೆ ದಿನ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಕಂಪ್ಯಾರಿಸನ್ ಮಾಡೋ ಬುದ್ಧಿ. ಮನೆಯಲ್ಲಿ ನೋಡಿ, ಒಂದ್ ಫ್ಯಾಮಿಲಿ ಅಂದ್ಮೇಲೆ ಎಲ್ಲಾ ತರ ಜನ ಇರ್ತಾರೆ, ಐದು ಬೆರಳು ಸಮ ಇಲ್ಲ, ಎಲ್ಲಾರು ಇರ್ತಾರೆ. ನೀವು ಆ ಮನೆಗೆ ಹೋಗಿದ್ದೀರ ಅಂದ್ಮೇಲೆ ಕಂಪ್ಯಾರಿಸನ್ ಮಾಡ್ಕೊಡುದು ಆಕ್ಚುಲಿ. ಅತ್ತೆ ಇಷ್ಟು ಗಂಟೆಗೆ ಎದ್ದೇಳ್ತಾರೆ, ನೀನ್ ಇಷ್ಟು ಗಂಟೆಗೆ ಎದ್ದೇಳ್ತೀಯಾ, ನಿಮ್ ತಂಗಿ ಇಷ್ಟು ಗಂಟೆಗೆ ಎದ್ದೇಳ್ತಾಳೆ, ಅಥವಾ ನಿಮ್ ತಮ್ಮ ಹಿಂಗೆ. ಲೈಕ್ ನಾನು ಯಾಕೆ ಇದನ್ನ ಹೇಳ್ತೀನಂದ್ರೆ, ನೀವ್ ಇಷ್ಟು ಸಹಿಸ್ಕೊಳ್ತೀರಲ್ಲ ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ. Because ಆ ಮನೆಗೆ ನೀವೇನ್ ಹೋಗಿದ್ದೀರಿ, ನಿಮ್ಮ ಅತ್ತೆನೂ ಕೂಡ ಒಂದ್ ಸ್ವಲ್ಪ ಟೈಮ್ ಅವರು ಕೂಡ ಸೊಸೆಯಾಗೆ ಬಂದಿರತಕ್ಕಂಥವ್ರು, ಸ್ವಲ್ಪ ಯೋಚನೆ ಮಾಡಿ. ಬಟ್ ಸಮಾಧಾನ ತುಂಬಾ ಇರ್ಬೇಕಾಗತ್ತೆ. ಯಾರಿಗೂ ಕಂಪ್ಯಾರಿಸನ್ ಬೇಡ, ಎಷ್ಟಾಗತ್ತೆ ನಿಮ್ ಕೈನಲ್ಲಿ ಕೆಲಸ ಮಾಡ್ಕೊಂಡು ಹೋಗಿ. ಮಾತು ಆಡಿದ್ರೆ ಹೋಯ್ತು. ನೀವು ಸಪೋಸ್ ಏನಾದ್ರು ಕಂಪ್ಯಾರಿಸನ್ ಮಾಡಿ ಜಗಳ ಮಾಡಕ್ ಶುರು ಮಾಡಿದ್ರೆ ಅಲ್ಲಿಂದ ಭಿನ್ನಾಭಿಪ್ರಾಯಗಳು ಶುರು ಆಗತ್ತೆ. ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡಿ, ಸ್ಮೈಲ್ ಕೊಟ್ಕೊಂಡು ಹ್ಞೂ ಅನ್ಕೊಂಡಿರಿ ಅಷ್ಟೇ. ಜಾಸ್ತಿ ನೋಡಿ, ಎಲ್ಲಿ ನಾವು ಮಾತಾಡ್ತೀವಿ ಅಲ್ಲಿ ಇನ್ನೇನೇನೋ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಬರುತ್ತೆ, ರೈಟ್? ಎಷ್ಟಕ್ಕೆ ಮಾತಾಡ್ಬೇಕು, ಏನ್ ಮಾಡ್ಬೇಕು ಅದ್ ಮಾತ್ರ ಗೊತ್ತಿರ್ಬೇಕು. ಅಂಡ್ ಕಂಪ್ಯಾರಿಸನ್ ಮಾಡೋದ್ರಿಂದ ನಿಮ್ಗೆ ಏನು ಸಿಗೋದು ಇಲ್ಲ ಆಕ್ಚುಲಿ. ಅಂಡ್ ನಿಮಗೆ ನೀವು ಕಂಪ್ಯಾರಿಸನ್ ಮಾಡ್ಕೊಳ್ಬಿಡಿ, because you are the different kind of personality. ನಿಮ್ದೇ ಒಂದು ಪರ್ಸನಾಲಿಟಿ ಬೇರೆ ಇದೆ, ನಿಮಗೆ ಒಂದು ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ, ಕೆಲಸ ಮಾಡೋ ಎಬಿಲಿಟಿ ಇದೆ, ಎಲ್ಲ ಇದೆ ಅಂದ್ಮೇಲೆ ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ, ಯಾರಿಗೂ ಕಂಪೇರ್ ಮಾಡ್ಕೊಂಬೇಡಿ. ಓಕೆ, ಅದು ಮಾಡೋದ್ರಿಂದ ನಿಮ್ಮಲ್ಲೇ ಅದೊಂದು ಚೇಂಜಸ್ ಕಾಣ್ಲಿಕ್ಕೆ ಶುರು ಆಗುತ್ತೆ, ನಿಮ್ಮಲ್ಲೇನೆ ಒಂದು ಒಡಕು ಅನ್ನೋದು ಬರಕ್ ಶುರು ಆಗುತ್ತೆ. ಸೊ ಯಾಕೆ ಅಷ್ಟು ಚೆನ್ನಾಗಿರ್ತಕ್ಕಂಥವ್ರು ನೀವು ಅದನ್ನ ಕಂಪ್ಯಾರಿಸನ್ ಮಾಡ್ಕೊಳ್ತೀರಿ? So don't compare anyone. ನಿಮ್ಗೆ ಏನಾಗುತ್ತೆ, ನಿಮ್ ಮನ್ಸಿಗೆ ಮಾತು ಕೇಳ್ಕೊಳ್ಳಿ, ನೆಕ್ಸ್ಟ್ ಏನ್ ಮಾಡ್ಬೇಕು ಅದ್ ಮಾಡ್ಕೊಳ್ಳಿ, ನಿಮ್ ಕೆಲಸ ನೀವು ಮಾಡಿ ಅಷ್ಟೇ. ಯಾರಿಗೂ ಕಂಪ್ಯಾರಿಸನ್ ಮಾಡೋದು ಬೇಡ, ನೀವು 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 ಆಗಿರಿ. ಓಕೆ, ನೆಕ್ಸ್ಟ್ ಬಂದು ಏನಂದ್ರೆ ಸ್ವಂತ ನಿರ್ಧಾರ ತಗೊಳ್ಳುವಂಥದ್ದು ಬೇಡ. ಒಂದ್ ತುಂಬಿದ ಮನೆ, ಗಂಡ ಹೆಂಡತಿ ಅತ್ತೆ ಮಾವ ಎಲ್ಲ ಇರ್ಬೇಕಾದ್ರೆ ನಿಮಗ್ ನೀವೇ ಡಿಸಿಷನ್ ತಗೊಂಡ್ಬಿಡೋದು. ಹೆಂಗೆ ಈಗೆಲ್ಲ ಹೋಗ್ಬಿಡ್ಬೇಕಾ, ಹಾಸ್ಪಿಟಲ್ಗೆ ನಾನೇ ಹೋಗ್ಬಿಡ್ಬೇಕು, ಎಲ್ಲೋ ದೇವಸ್ಥಾನಕ್ಕೆ, ಈ ವಾರದಲ್ಲಿ ಟ್ರಿಪ್ ಹೋಗ್ಬಿಡ್ಬೇಕು, ಅಲ್ಲಿಗೆ ಹೋಗ್ಬಿಡ್ಬೇಕು, ಕೇಳಬೇಕು. ಮನೇಲಿ ಯಜಮಾನ್ರು ಅಂತ ಇದ್ದಾರೆ ಒಂದು, ರೈಟ್? ಒಬ್ಬರೇ ಇಲ್ಲ ನೀವು. ಈಗ ಒಂದು ಮದುವೆ ಆಗಿದೆ, ಜವಾಬ್ದಾರಿ ಇದೆ, ಇನ್ನೊಂದು ವ್ಯಕ್ತಿತ್ವ ಇದೆ, ಇನ್ನೊಂದು ಮನಸ್ಥಿತಿ ಇದೆ, ಇನ್ನೊಂದು ಯೋಚನೆ ಇದೆ. ಹೆಂಗೆ ಹಿಂಗ್ ಮಾಡಿದ್ರೆ ಏನ್ ಮಾಡ್ಬೇಕು, ಏನ್ ಎತ್ತ ವಿಚಾರ ಇನ್ಫಾರ್ಮೇಶನ್ ಕೊಡಿ, ಡಿಸಿಷನ್ ತಗೊಳ್ಬೇಡಿ. ಅತ್ತೆ ಮಾವ ಅಂತ ಹಿರಿಯರಿದ್ದಾರೆ, ಅವ್ರ ಗಮನಕ್ಕೆ ತಗೊಳ್ಳಿ. ವಯಸ್ಸಾಗಿರ್ಬಹುದು, ಬಟ್ ಅವರು ಒಂದ್ ಸ್ವಲ್ಪ ಟೈಮಲ್ಲಿ ಆ ಮನೆಗೆ ಸುಮಾರು ದುಡ್ದಿದ್ದಾರೆ, ಆ ಮನೆ ಏಳಿಗೆ ಮಾಡಿದ್ದಾರೆ, ಆ ಮಕ್ಕಳಿಗೋಸ್ಕರ ದುಡ್ದಿದ್ದಾರೆ. ಇದೆಲ್ಲ ನೆನಪಿರ್ಬೇಕಾಗತ್ತೆ. ಸೊ ಸ್ವಂತ ನಿರ್ಧಾರ ತಗೊಳ್ಳುವಂತ ಯಾವುದೇ ಕೆಲಸನ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್, ಬೇರೆಯವ್ರ ಮಾತು ಕೇಳುವಂತ ಬುದ್ಧಿ ಅಂತೂ ಇರ್ಕೂಡುದು. ಎಷ್ಟೋ ಜನ ಇವತ್ತು ತಮ್ಮ ಸಂಸಾರ ಹಾಳು ಮಾಡ್ಕೊಂಡಿದ್ದಾರೆ ಅಂದ್ರೆ ಬೇರೆಯವ್ರ ಮಾತು ಕೇಳ್ಕೊಂಡು ಎಷ್ಟೋ ಸಂಸಾರಗಳು ಹಾಳಾಗಿ ಹೋಗಿದೆ. ಸೊ ನೀವು ಬೇರೆಯವ್ರ ಮಾತು ಕೇಳೋದ್ರಿಂದ ಒಳ್ಳೇದಕ್ಕಂತೂ ಬಹಳ ಕಡಿಮೆ ಹೇಳೋದು. ನಿಮ್ ಸಂಸಾರ ಹಾಳು ಮಾಡಕ್ಕಂತಾನೆ ಕೆಟ್ಟ ಕೆಟ್ಟ ಎಲ್ಲ ಹೇಳ್ಕೊಡ್ತಾರೆ. ಗಂಡ ಹೆಂಗೆ ಅವ್ನ್ ಕಂಟ್ರೋಲ್ ಇಟ್ಕೊಬೇಕು, ಅತ್ತೆ ಮಾವ ಹೆಂಗೆ ಹಿಂಗ್ ಮಾಡ್ಬೇಕು, ಬೇರೆ ಮನೆ ಮಾಡ್ಕೊಳ್ಳಿ. ಸೊ ಯಾಕೆ ಕೇಳ್ತೀರಾ ನೀವು? ನಾನು ಅದೇ ಹೇಳ್ತಿರೋದು, ನೀವು ನೀವಾಗಿ ಯೋಚನೆ ಮಾಡಿ, ರೈಟ್? ಇಲ್ಲಿ ಹಾಳಾಗ್ ಹೋದ್ರೆ ಎಲ್ಲ ನೋಡ್ಕೊಂಡು ನಗ್ತಾರೆ ವಿನಃ ಯಾರು ಬರಲ್ಲ. ಯಾರ ಮಾತು ಕೇಳ್ಬೇಡಿ. ನಿಮ್ ಸಮಾಧಾನಕ್ಕೆ ಅವಾಗ ಓ ಹಂಗೆ ಹಿಂಗೆ ನೀವೇನ್ ಗೊತ್ತಾ ರೀ, ನೀವ್ ಹಿಂಗೆ ಹಂಗೆ ನಿಮ್ ಬಗ್ಗೆ ಮೇಲ್ ಹತ್ಸಿ ಎಲ್ಲ ಒಳಗ್ ತುಂಬಿ ಕಳಿಸ್ತಾರೆ. ಸೊ ಬೇಡ, ರೈಟ್? ನೀವೇನ್ ನೋಡಿದಿರ ಹಸ್ಬೆಂಡ್ ಹಂಗೆ ನೋಡ್ತಾ ಇರಿ, ಏನ್ ನೋಡಿದಿರ ಅತ್ತೆನ ಹಂಗೆ ನೋಡ್ತಾ ಇರಿ. ಓಕೆ, ಎಸ್ಪೆಷಲಿ ಮದ್ವೆ ಆದ್ಮೇಲೆ ಈ ನಾಲ್ಕು ವಿಚಾರಗಳು ತುಂಬಾ ಮುಖ್ಯ ಇರತ್ತೆ. ಇದ್ರಿಂದಾನೇ ಏನು ಡೆಪ್ತ್ ಹೋಗ್ತಾ ಹೋಗ್ತಾ ಮನೆ ಒಡೆಯುವಂಥದ್ದು, ಭೇದ ಭಾವ, ಅಲ್ಲಿಂದ ಏನೋ ಜವಾಬ್ದಾರಿಗಳಾಗಿರ್ಬೋದು, ಸೊ ಸಪರೇಟ್ ಎಲ್ಲಾನು ಕೂಡ ಡಿಸ್ಚಾರ್ಜ್ ಆಗ್ತಾ ಹೋಗುತ್ತೆ, ಲೈಕ್ ಡಿಸ್ಪ್ಯೂಟ್ ಆಗ್ತಾ ಬರುತ್ತೆ. ಸೊ ಆ ಕಾರಣಕ್ಕೆ ಈ ನಾಲ್ಕು ವಿಚಾರದಲ್ಲಿ ನೀವು ನಿಮಗ್ ನೀವು ಕಂಟ್ರೋಲ್ ಮಾಡ್ಕೊಂಡ್ರೆ ಹೋಗಿದ್ ಮನೆಗೆ ನೀವು ಚೆನ್ನಾಗಿ ಬಾಳಿ ಬದುಕಬಹುದು ನನ್ನ ಪ್ರಕಾರ. ಅಂಡ್ ಸಂಸಾರ ಆದ್ಮೇಲೆ ಸಮಸ್ಯೆ ಅಂತೂ ತಪ್ಪಿದ್ದಲ್ಲ. ಸೊ ಇದು ನೆನಪಲ್ಲಿ ಇಟ್ಕೊಳ್ಳಿ ನೀವು. ಏನೋ 2 ವರ್ಷಕ್ಕೆ 3 ವರ್ಷಕ್ಕೆ ಮುಗಿದು ಬದುಕಿರೋ ಗಂಟ ಏನೋ ಬರುತ್ತೆ, ಅದನ್ನ ಹ್ಯಾಂಡಲ್ ಮಾಡ್ಬೇಕಷ್ಟೇ. ಸ್ನೇಹಿತರೆ, ನೋಡುವಂತ ಎಲ್ರಿಗೂ ಕೇಳ್ತೀನಿ, ಏನ್ ವಿಡಿಯೋ ಒಂದು ಫ್ಯಾಮಿಲಿ ರಿಲೇಟೆಡ್, ಒಂದು ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಒಂದು ರಿಲೇಶನ್ಶಿಪ್ ಹೆಲ್ದಿ ಇರ್ಬೇಕು, ಅದ್ರೊಂದು ಇನ್ಫಾರ್ಮೇಶನ್ ರಿಯಲೈಸೇಷನ್ ಕೊಡ್ಬೇಕು ಅನ್ನೋ ಇಂಟೆನ್ಷನ್ ಮೇಲೆ ವಿಡಿಯೋ ಮಾಡ್ತಾ ಇದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅಂಡ್ ಪರ್ಸನಲ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.